ನೀವು ಸ್ವಲ್ಪ ಸರಿ ತಮ್ಮ, ಕೈ ತೆಗೀರಿ. ತಕ್ಕೊರಿ ಸರ್.
ಕೈಯಲ್ಲಿ ಮಾಡಬೇಡ್ರಿ ಅಂತ.
ಸರ್ ಅವರು ಸನ್ಮಾನ ಮಾಡ್ತಾ ಇದ್ದಾರೆ. ಮೋತಿಲಾಲ್ ಲಮಾಣಿ ಸರ್.
ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರುವಂತಹ ಈ ಶಕ್ತಿ ಯೋಜನೆಯ 500 ಕೋಟಿ ಪ್ರಯಾಣಿಕರ ಪ್ರಯಾಣದ ಒಂದು ಸಂತೋಷದ ಸಮಾರಂಭ ಮತ್ತು ಸಿಹಿ ಹಂಚುವ ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾದ ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಮತ್ತು ಆತ್ಮೀಯರಾದ ಶ್ರೀಶೈಲ್ ಕೌಲ್ಗಿ ಅವರೇ, ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಸುರೇಶ್ ಪೂಜಾರಿ ಅವರೇ, ಗೌರವಾನ್ವಿತ ಎಲ್ಲ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಎಲ್ಲ ಗೌರವಾನ್ವಿತ ಸದಸ್ಯರೇ, ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ಮುಖಂಡರೇ, ಇಲ್ಲಿ ಸೇರಿರುವಂಥ ಎಲ್ಲ ಗಣ್ಯ ನಾಗರಿಕರೇ, ವಿಶೇಷವಾಗಿ ಶಕ್ತಿ ಯೋಜನೆಯ ಪ್ರಯಾಣಿಕರಾದ ಎಲ್ಲ ನನ್ನ ಸೋದರಿಯರೇ, ತಾಯಂದಿರೇ, ಮಾಧ್ಯಮದ ಎಲ್ಲ ಹಿರಿಯರೇ, ತಮಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ ಸ್ವಾಗತವನ್ನು ಕೋರಿ, ಅಂತ ಅತ್ಯಂತ ಸಂತೋಷದಾಯಕ ಸಮಾರಂಭ ಇವತ್ತು ನಮ್ಮ ರಾಜ್ಯದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಮತ್ತು ಹಿರಿಯರು, ಮಾಜಿ ಸಚಿವರಾದ ಎಚ್.ಎಂ. ರೇವಣ್ಣವರು ಕರ್ನಾಟಕ ರಾಜ್ಯದಲ್ಲಿ ಶಕ್ತಿ ಯೋಜನೆ ಪ್ರಾರಂಭ ಆದ್ನಿಂದ ಇಲ್ಲಿವರೆಗೆ 500 ಕೋಟಿ ಜನ ಸ್ತ್ರೀಯರು ಇವತ್ತ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಿದ ಒಂದು ಸುಸುದ್ದಿಯನ್ನು ಇವತ್ತು ಅತ್ಯಂತ ಹಬ್ಬವನ್ನಾಗಿ ಆಚರಣೆ ಮಾಡಬೇಕು. ಇವತ್ತು ಎಲ್ಲ ಮಹಿಳಾ ಪ್ರಯಾಣಿಕರಿಗೆ ಸಿಹಿ ಹಂಚುವುದರ ಜೊತೆಗೆ ಈ ಕಾರ್ಯಕ್ರಮದ ಒಂದು ಅದ್ದೂರಿಯಿಂದ ಆಚರಣೆ ಮಾಡಬೇಕು ಅನ್ನೋದು ನಮ್ಮ ಕರ್ನಾಟಕ ಸರ್ಕಾರದ ಒಂದು ಮಹತ್ತರವಾದ ಯೋಜನೆ. ಇವತ್ತ ಸಿಂದಗಿಯ ನಗರದ ಇವತ್ತ ಬಸ್ ನಿಲ್ದಾಣದಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಯೋಜನೆ 11-6-2023ಕ್ಕೆ ಪ್ರಾರಂಭ ಆಯಿತು. ಹಿಂದಿನ ನಮ್ಮ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಎಲ್ಲ ಹಿರಿಯ ನಾಯಕರು, ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕರ್ನಾಟಕದ ಮಹಾಜನತೆಗೆ ಐದು ಗ್ಯಾರಂಟಿಗಳನ್ನು ಕೊಡ್ತೀವಿ ಅನ್ನೋದು ಒಂದು ಭರವಸೆ ಕೊಟ್ಟಿದ್ರು. ಆ ಭರವಸೆದ ಅನುಗುಣವಾಗಿ ಇವತ್ತು ಐದು ಗ್ಯಾರಂಟಿಗಳನ್ನು ಅತ್ಯಂತ ಪಾರದರ್ಶಕವಾಗಿ ಜಾರಿಗೆ ತರುವ ಮೂಲಕ ಕರ್ನಾಟಕದ ಜನತೆಯ ಇವತ್ತು ಜನಮನ ಗೆದ್ದ ಸರ್ಕಾರ ಈ ದೇಶದಲ್ಲಿ ಯಾವುದಾರು ಇತ್ತಂದ್ರೆ ಅದು ನಮ್ಮ ಹೆಮ್ಮೆಯ ಕಾಂಗ್ರೆಸ್ ಪಕ್ಷದ ಸರ್ಕಾರ.
ಅದರಲ್ಲಿ ವಿಶೇಷವಾಗಿ ಇದೊಂದು ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆ ಇವತ್ತು 11-6-2023ಕ್ಕೆ ಪ್ರಾರಂಭ ಆಗಿ 30-6-2025ರವರೆಗೆ ನಮ್ಮ ಬರೇ ಬಿಜಾಪುರ ಜಿಲ್ಲೆಯಲ್ಲಿ 13,79,01,578 ಮಹಿಳೆಯರು ಇವತ್ತು ಉಚಿತವಾಗಿ ಬಸ್ ಪ್ರಯಾಣ ಮಾಡಿದ್ದು ನಮಗೆ ಅತ್ಯಂತ ಹೆಮ್ಮೆಯ ವಿಷಯ ಅಂತೇಳಿ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಇದ್ರದ್ದು ವಹಿವಾಟ, ಇದರ ಖರ್ಚು ವೆಚ್ಚ ಎಷ್ಟಾಗ್ಯದಪ್ಪ ಅಂತಂದ್ರೆ 449 ಕೋಟಿ ರೂಪಾಯಿ ಇವತ್ತ ಮಹಿಳೆಯರಿಗೆ ಉಚಿತ ಪ್ರಯಾಣದ ಒಂದು ವೆಚ್ಚವನ್ನು ಕರ್ನಾಟಕ ಸರ್ಕಾರ ಇವತ್ತು ಭರಿಸೈತಿ. ಅದರಲ್ಲಿ ನಮ್ಮ ಸಿಂದಗಿಯ ಒಂದು ಘಟಕದಲ್ಲಿ 1,34,77,765 ಮಹಿಳೆಯರು ಇವತ್ತು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ. ಅದರ ವೆಚ್ಚ 51 ಕೋಟಿ 58 ಲಕ್ಷ ರೂಪಾಯಿ ವೆಚ್ಚ ಆಗೈತಿ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತ ಟೀಕೆ ಟಿಪ್ಪಣಿಗಳು ಬರ್ತಾವ, ಇವತ್ತ ಗ್ಯಾರಂಟಿಗಳಿಗೆ ಹಣ ಇಲ್ಲ, ಅಭಿವೃದ್ಧಿ ಕಾಮಗಾರಿಗಳು ಆಗ್ತಾ ಇಲ್ಲ ಅಂತ ಅನ್ನೋದು ವಿರೋಧ ಪಕ್ಷದ ನಾಯಕರು ಇವತ್ತು ದಿನನಿತ್ಯ ಪತ್ರಿಕಾಗೋಷ್ಠಿ ಮಾಡಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಉತ್ತರ ಏನಪ್ಪಾ ಅಂತಂದ್ರೆ ಈ ಒಂದು ಕಾರ್ಯಕ್ರಮ. ಯಾಕಪ್ಪ ಅಂತಂದ್ರೆ ಅಂಕಿ ಸಂಖ್ಯೆಗಳ ಮೂಲಕ ನಾವು ಇವತ್ತು ಸಾದರಪಡಿಸ್ತಾ ಇದ್ದೀವಿ. ಇವತ್ತು ಗ್ಯಾರಂಟಿಗಳಿಗಾಗಿ ಈ ವರ್ಷ 2025-26ನೇ ಸಾಲಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು 58,600 ಕೋಟಿ ರೂಪಾಯಿ ಇವತ್ತು ಮೀಸಲಿಟ್ಟು ಈ ಐದು ಗ್ಯಾರಂಟಿಗಳನ್ನು ಅತ್ಯಂತ ಪಾರದರ್ಶಕವಾಗಿ ಇವತ್ತು ನಾವು ಜಾರಿಗೆ ತಂದಿದ್ದೇವೆ ಅಂತ ಹೇಳಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದ. ಈ ಐದು ಗ್ಯಾರಂಟಿಗಳಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ, ಪಕ್ಷ ಇಲ್ಲ, ಆಮೇಲೆ ಯಾರೂ ದಲ್ಲಾಳಿಗಳಿಲ್ಲ. ನೇರವಾಗಿ ಇವತ್ತು ಗೃಹಲಕ್ಷ್ಮಿ ಯೋಜನೆ ಪ್ರತಿ ತಿಂಗಳ 2000 ರೂಪಾಯಿ ಕೊಡ್ತೀವಿ. ನೇರವಾಗಿ ಇವತ್ತು ಕುಟುಂಬದ ಒಡತಿಗೆ ಅಕೌಂಟಿಗೆ ಹೋಗ್ತೈತೆ ಅದು. ಅದಕ್ಕೆ ಯಾರೂ ದಲ್ಲಾಳಿಗಳಿಲ್ಲ. ಇವತ್ತು ನಮ್ಮ ಎಲ್ಲ ಮಹಿಳೆಯರು ಇಡೀ ರಾಜ್ಯಾದ್ಯಂತ ಯಾವುದೇ ತಮ್ಮ ಕೆಲಸ ಭವಿಷ್ಯಗಳಿಗಾಗಿ ತಿರುಗಾಡಬೇಕಾಗಿತ್ತಂದ್ರೆ ಉಚಿತವಾದ ಬಸ್ ಪ್ರಯಾಣ, ಅದ್ರ ಜೊತೆಗೆ ವಿದ್ಯುತ್ ಫ್ರೀ ಇರ್ಬೋದು, ಯುವಕರಿಗೆ ಯುವ ನಿಧಿ ಇರ್ಬೋದು, ಇವತ್ತು ಅನ್ನಭಾಗ್ಯ ಅಕ್ಕಿ, ಉಚಿತವಾಗಿ ಅಕ್ಕಿ ಕೊಡುವಂತ ಈ ಐದು ಕಾರ್ಯಕ್ರಮಗಳನ್ನು ಅತ್ಯಂತ ಪಾರದರ್ಶಕವಾಗಿ ಜಾರಿಗೆ ತಂದಿದ್ದು ಇವತ್ತು ನಮ್ಮ ಸರ್ಕಾರ ಅಂತೇಳಿ ಬಹಳ ಅಭಿಮಾನದಿಂದ ಹೇಳಕ್ ಬಯಸ್ತಾ ಇದ್ದೀನಿ. ಈ ಒಂದು ಸಂಭ್ರಮದ ಒಂದು ಕಾರ್ಯಕ್ರಮ ಯಾಕಂತಂದ್ರೆ 500 ಕೋಟಿ ಜನ ಮಹಿಳೆಯರು ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಿದಂತ ಇದೊಂದು ಒಳ್ಳೆಯ ದಿನದಂದು ಇಂಥ ಒಂದು ಕಾರ್ಯಕ್ರಮವನ್ನು ನಾವು ನಮ್ಮ ಸರ್ಕಾರ, ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ರಾಜ್ಯ ಅಧ್ಯಕ್ಷರು, ನಮ್ಮ ಗೌರವಾನ್ವಿತ ಆಲ್ಮೇಲ್ ಮತ್ತು ಸಿಂದಗಿ ತಾಲೂಕಿನ ಎಲ್ಲ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಮತ್ತು ಗೌರವಾನ್ವಿತ ಸದಸ್ಯರು ನಾವೆಲ್ಲರೂ ಕೂಡಿ ಅತ್ಯಂತ ಅಭಿಮಾನ ಮತ್ತು ಸಂಭ್ರಮದಿಂದ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇವತ್ತು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡುತ್ತಿರುವಂತಹ ಎಲ್ಲ ಮಹಿಳೆಯರಿಗೆ ಸಿಹಿ ಹಂಚುವ ಒಂದು ಕಾರ್ಯಕ್ರಮ ಸಹಿತ ಇವತ್ತು ಏರ್ಪಾಡು ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿದ್ದೀರಿ. ಅದರಲ್ಲಿ ವಿಶೇಷವಾಗಿ ಇವತ್ತ ಎಲ್ಲ ಗಣ್ಯ ನಾಗರಿಕರಿರ್ಬೋದು, ಮಾಧ್ಯಮದ ಸ್ನೇಹಿತರು, ಇವತ್ತು ಎಲ್ಲ ಮಹಿಳೆಯರು, ನಮ್ಮ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದೀರಿ. ಮತ್ತೊಮ್ಮೆ ತಮಗೆಲ್ಲರಿಗೂ ನನ್ನ ನಮಸ್ಕಾರಗಳು ತಿಳಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.